ರಿಸೀಪ್ಟ್ ಎಂಟ್ರಿ ಮಾಡೋದಿಲ್ಲ, ಡಿಸ್ಪೋಸಲ್ ಎಂಟ್ರಿ ಮಾಡೋದಿಲ್ಲ.
ಸೊ ಇದನ್ನು ತರಲಿಕ್ಕೆ
ಈಗ ಹೋಗ್ಲಿ, ಇದನ್ನ ಇವರು ಇವರ ಟಿಪ್ಪಣಿಯನ್ನ ಸ್ಕ್ಯಾನ್ ಮುಖಾಂತರ ಎಂಟರ್ ಮಾಡಬಾರದು ಅಂತ ಮಾಡ್ಲಿಕ್ಕೆ ಆಗತ್ತಾ? ಅವ್ರೇನ್ ಟಿಪ್ಪಣಿ ಬರೀತಾರೆ,
ಹಾ,
ಸರ್.
ಇವರು ಪೇಪರ್ ಅಲ್ಲಿ ಬರೆದು ಅಲ್ಲೇ ಅಪ್ಲೋಡ್ ಮಾಡ್ತಾರೆ.
ಹೌದು ಸರ್, ಅಲ್ಲೇ ಬರೀತಾರೆ. ಅದೇ ಗ್ರೀನ್ ನೋಟ್ಸ್ ಇದೆ ಅಲ್ಲ ಸರ್, ಅಲ್ಲೇ ಬರೀಬೋದು.
ಹೌದು, but it should not for it should not accept.
ತೋರಿಸ್ತೀವಿ
I ಗೊತ್ತು, it should not accept a page in
ಹಾ ಹಾ, ಅದು ಅದೆಲ್ಲ sir.
which is
lieu of green note.
some resistance also. Mindset ಅಲ್ಲಿ ಸ್ವಲ್ಪ ರೆಸಿಸ್ಟೆನ್ಸ್ ಇದೆ. ನಾವು ಯಾವುದು ನಾವು ತಗೊಳ್ಳೋದಿಲ್ಲ ಅಂತ ನಾವು ಹೇಳ್ಬೋದು. ಅವ್ರ ಕಚೇರಿಯಲ್ಲಿ they have to put down and ಎಲ್ಲ.
Mind set ಏನಮ್ಮ ಕಷ್ಟ ಏನ್ ಹೇಳಿ ಈಗ ನಿಮ್ಗೆ ಅರ್ಥ ಆಯ್ತಾ?
ಇಲ್ಲ ಸರ್, ಏನು ಅರ್ಥ ಆಯ್ತು ಸರ್.
ಈಗ ಅಲ್ಲೇನೆ ನೀವು ನಿಮ್ಮ ಏನು ನಿಮ್ಮ ಟಿಪ್ಪಣಿ ಅಲ್ಲೇ ಬರೀಲಿಕ್ಕೆ ಏನ್ ತೊಂದರೆ?
ಈಗ ಮಾಡತ್ತೀವಿ ಸರ್. ಈಗ ಒಂದು 15
ಸರ್, ಅವರು
ಏನ್
ದಿನ ಆಯ್ತು ಸರ್ ಮಾಡತ್ತೀವಿ.
ಸ್ಟಾರ್ಟಿಂಗ್
ತೊಂದರೆ ಏನ್ ಹೇಳು. ಆಯ್ತು, ಈಗ ಮಾಡಕತ್ತೀರಿ, ಓದುವ ತಿಂಗಳು ಮಾಡ್ಲಿಲ್ಲ, ಮುಂದಿನ ತಿಂಗಳು ಮಾಡ್ತೀರಿ, ಅದೆಲ್ಲ ನನಗೂ ಆಯ್ತು.
ಇಲ್ಲ,
ಆದ್ರೆ ಸಮಸ್ಯೆ ಏನ್ ಅದಾದ್ರೂ ಹೇಳ್ರಿ.
ಸಮಸ್ಯೆ ಏನಿಲ್ಲ ಸರ್.
ಹಿಂಗ ಹೇಳ್ತೀರಿ ಮತ್ತೆ ಮಾಡೋದಿಲ್ಲ ಯಾಕೆ? ಹಂಗಂದ್ರೆ ಸಮಸ್ಯೆ ಏನಂತ ನನಗಾದ್ರೂ ಅರ್ಥ ಆಗ್ಬೇಕಲ್ಲ. ಇಲ್ಲ ಅಂದ್ರೆ ಸುಮ್ಮನೆ ನೀವು ಮಾಡ್ತೀನಿ ಮಾಡ್ತೀನಿ ಅನ್ನೋ ಹಾಗಿದ್ರೆ
ರೂಢಿ ಇರಲಿಲ್ಲ ಸರ್, ಅವ್ರಿಗೆ ರೂಢಿ ಇರಲಿಲ್ಲ ಸರ್. ಅವ್ರಿಗೆ ಟ್ರೈನಿಂಗ್ ಆಲ್ಮೋಸ್ಟ್ 3-4 ಸತಿ ಕೊಟ್ಟಿದ್ದೀವಿ. ಪ್ರಾಕ್ಟಿಕಲಿ ಡ್ರಿಲ್ ಡೌನ್ ಮಾಡಿ ಕೇಸ್ ವರ್ಕರ್ ವರೆಗೆ ಎಲ್ಲ ಕನ್ಸಲ್ಟೆಂಟ್ಗೆ ಇಲ್ಲೇ ಅವ್ರ ಕಚೇರಿಗೆ ಕಲಿಸಿ ಒಂದ್ ದಿವಸ ಹ್ಯಾಂಡ್ಸ್ ಆನ್ ಟ್ರೈನಿಂಗ್ ಎಲ್ಲ ಕೊಟ್ಟಿದ್ದೀವಿ.
ಹೌದು,
ಅದಾದ್ಮೇಲೆ they using, but they have to incorporate it fully.
Duplication ಯಾಕೆ ಮಾಡ್ತಾ ಇದಾರೆ ನನ್ಗೆ ತಿಳಿವಲ್ದು. ಯಾರೋ ಬೇರೆ ಇದಾರ ಏನ್ರಿ? ಗ್ರೇಟು ಹೇಳ್ರಿ, ಏನಾದ್ರು ಅವ್ರು ಹೇಳಿದ ವಿಚಾರ ಏನಾದ್ರು ಇದ್ರೆ ಹೇಳ್ರಿ.
Grade 2 ಬಂದು ಇವರು. ಹಾಂ ಸರ್,
ಮಾಡ್ತೀವಿ ಅಂದ್ರೆ ರೀ, ಇದೇ ಹಿಂಗ್ ಹೇಳಿದ್ರೇನೆ ಸಿಟ್ಟು ಬರೋದು. ಒಳ್ಳೆ ಗೌರವ ಕೊಟ್ಟು ಮಾತಾಡಿದ್ರೆ ನಿಮ್ಗೆ ಗೌರವಕ್ಕೆ ತಕ್ಕ ಹಾಗೆ ಗೌರವ ಕೊಟ್ಟು ಒಂದು ಉತ್ತರ ಹೇಳೋದ್ ಬರೋದಿಲ್ಲ. ಬರೀ ಸರ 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 ಅಂತೀರ ಬಿಟ್ರೆ ಮನಸ್ಸಿನೊಳಗಡೆ ಯಾವ ಗೌರವನೂ ಇಲ್ಲ ನಿಮ್ಗೆ. ಗೌರವವಾಗಿ ಒಂದ್ ಪ್ರಶ್ನೆ ಕೇಳಿದ್ರೆ ಅದಕ್ಕೆ ಸಿನ್ಸಿಯರ್ ಆಗಿ ಉತ್ತರ ಕೊಡ್ಬೇಕು ಅನ್ನೋದು ಇದೆಯಾ ನಿಮ್ಗೆ? ಏನು ಮತ್ತೆ ಮಾಡ್ತೀವಿ ಅಂದ್ರೆ ಏನ್ ಅರ್ಥ? ಯಾಕೆ ವ್ಯವಸ್ಥೆ ಯಾಕೆ ಹಂಗಿದೆ? ಏನ್ ಬರೀ ಇದೊಂದೇ ಸೆಕ್ಷನ್ ಅಲ್ಲಿ ಹಂಗಿದೆಯೇನು? ಅವ್ರ ಕಡೆಗೆ ಯಾಕೆ ಇದ್ ಮಾಡ್ತೀರಿ? ನೀವು ಮೇಲ್ ಕುಂತಾರ ಏನ್ ಮಾಡ್ತಿದ್ದೀರಿ? ಎಷ್ಟು ದಿನದಿಂದ ಹೇಳ್ತಾನೆ ಇದೀವಿ ಇದನ್ನ, DC ಅವರು ಹೇಳ್ತಾ ಇದ್ದಾರೆ, ಡಬಲ್ ಮಾರ್ಕ್ ಮಾಡ್ತಾ ಇದ್ದೀರಿ. ಏನಪ್ಪ ನಿಮ್ಗೆ ಯಾರೇ ಎಲ್ಲ ನಿಮ್ಗೆ ತಹಸೀಲ್ದಾರ್ ಮಾಡಿದವರು? ಏನಾದ್ರು ತಲೆ ಒಳಗೆ ಏನಾದ್ರು ಇದ್ರೆ ನೋಡಿ, ಇದು ಡೂಪ್ಲಿಕೇಶನ್ ಆಫ್ ವರ್ಕ್ ಆಗೋದು ಬೇಡ.
ಎಸ್.
ಇವರು ಹೇಳುವ S,
You want to Reduce the workload, not increase it.
ಇವ್ರು ಹೇಳುವ ಸರ್ವರ್ ಪ್ರಾಬ್ಲಮ್ ಅದು ಇದ್ರೆ ಒಂದೆರಡು ದಿವಸ ಸರ್.
ಅಷ್ಟೇ ಅಷ್ಟೇ.
ಅಷ್ಟೇ
ಈ tendency ಹಾ, ಸೊ ಹಾಗೆ ಮಾಡಬಾರ್ದು.
No, this is a regular habit. ಎಲ್ಲ ನೋಡಿ, ಇವನ್ ಎಲ್ಲ ಪ್ರಿಂಟ್ ಔಟ್ ಇಟ್ಕೊಂಡು ಎಲ್ಲ ಅಲ್ಲೇ ಮಾಡ್ತಾ ಇದ್ದಾರೆ. ಇವ್ರು ಏನ್ ಮಾಡ್ತಾರೆ, ಇದೆಲ್ಲ ಪೇಪರ್ ಅಲ್ಲಿ ವಿಲೇವಾರಿ ಮಾಡಿ, ಆಸ್ you said, ಅದಕ್ಕೆ ಸ್ಕ್ಯಾನ್ ಮಾಡಿ ಮಾಡ್ತಾ ಇದ್ದಾರೆ ಅಷ್ಟೇ.
ಅಪ್ಲೋಡ್ ಮಾಡ್ಬೋದು. ಎಸ್ ಎಸ್
ಸಕಾಲ ಪಂಚಾಯತ್ ಸೌದೆ ಫೇಲ್ಯೂರ್ ಬೇಕಾ ಸರ್? PDOಗಳು ಕುಡಿಯುವ ನೀರಿನ ಸಮಸ್ಯೆ ಬಂದ್ರೆ ಅಟೆಂಡ್ ಮಾಡಿರ್ಬೋದು,
ಎಂಟ್ರಿ
ಹೌದು
ಎಲ್ಲ ಫಿಸಿಕಲ್ ಪೇಪರ್ ಮೇಲೆ ಕ್ಲೋಸ್ ಮಾಡ್ತಾ ಇದ್ರು.
ಹೌದು.
ಸಕಾಲದಲ್ಲಿ ರಿಸಿಪ್ಟ್ ಎಂಟರ್ ಮಾಡ್ತಿದ್ದಿಲ್ಲ. ಸೊ ಇದನ್ನು ತರಲಿಕ್ಕೆ ಹಾ
ರಿಸೀಪ್ಟ್ ಎಂಟ್ರಿ ಮಾಡೋದಿಲ್ಲ, ಡಿಸ್ಪೋಸಲ್ ಎಂಟ್ರಿ ಮಾಡೋದಿಲ್ಲ.
ಈಗ ಹೋಗ್ಲಿ, ಇದನ್ನ ಇವರು ಇವರ ಟಿಪ್ಪಣಿಯನ್ನ ಸ್ಕ್ಯಾನ್ ಮುಖಾಂತರ ಎಂಟರ್ ಮಾಡಬಾರದು ಅಂತ ಮಾಡ್ಲಿಕ್ಕೆ ಆಗತ್ತಾ? ಅವ್ರು ಏನ್ ಟಿಪ್ಪಣಿ ಬರೀತಾರೆ,
ಹಾ,
ಸರ್,
ಇವರು ಪೇಪರ್ ಅಲ್ಲಿ ಬರೆದು ಅಲ್ಲೇ ಅಪ್ಲೋಡ್ ಮಾಡ್ತಾರೆ.
ಹೌದು ಸರ್, ಅಲ್ಲೇ ಬರೀತಾರೆ. ಅದೇ ಗ್ರೀನ್ ನೋಟ್ಸ್ ಇದೆ ಅಲ್ಲ ಸರ್, ಅಲ್ಲೇ ಬರೀಬೋದು.
ಹೌದು, but it should not for it should not accept, I ಗೊತ್ತು,
ತೋರಿಸಿ ಒಂದು
ಹಾ ಹಾ, ಅದು ಆಗಲ್ಲ sir.
it should not accept a page in lieu of green note.
which is
ಹಾ ಹಾ ಹಾ, should not sir.
ಅದು ಮಾಡ್ಬೋದು.
Actually green note ಮಾಡ್ತೀರಲ್ಲಮ್ಮ ಕಡ್ಡಾಯವಾಗಿ
sir, ಇಲ್ಲ ಹಾ ಸರ್, ಗ್ರೀನ್ ನೋಟ್ ಮಾಡಂಗಿಲ್ಲ
ತೋರಿಸಿ ಹೇಗ್ ಮಾಡ್ತೀರ.
ಸರ್, ಅದು ಸ್ಕ್ಯಾನ್ ಮಾಡ್ತಾರೆ, ಸೈಮಲ್ಟೇನಿಯಸ್ ಅದು ಟೈಪ್.
ಟೈಪು ಮಾಡ್ತಾರೆ.
ಸರ್. ಇಲ್ಲ, ಸ್ಕ್ಯಾನ್ ಮಾಡಂಗಿಲ್ಲ ಸರ್.
ನಂಬರ್ ಕಾಪಿ ಮಾಡಿ ಮಾಡ್ತೀವಲ್ಲ ಸರ್.
ಹಾ
ಇದು ನಾವ್ ಏನ್ ಮಾಡ್ತೀವಲ್ಲ, ಸ್ಕ್ಯಾನ್ ಮಾಡಂಗಿಲ್ಲ. ಡೈರೆಕ್ಟ್ ಫೈಲ್ ತಗೊಂಡು ಅಲ್ಲಿ ಗ್ರೀನ್ ನೋಟ್ ಪುಟ್ಟಿಂಗ್ ಫೈಲ್ ಅಂತ ಗ್ರೀನ್ ನೋಟ್ ಬರೀತೀವಿ.
ಹಾ, ಅದರ ನೋಟ್ ಶೀಟ್ ಅಲ್ಲೇ ಬರ್ತೀರಿ, ಬಟ್ ಬೇರೆ ದಾಖಲೆಗಳು
ಹಾ ರೀ, ಬರೀತೀವಿ ಸರ್.
ಬೇರೆ
ಅಪ್ಲೋಡ್ ಮಾಡೋದು
ಬಟ್ ಹಾ,
ದಾಖಲಾತಿ ಪುಟಿಂಗ್ ಫೈಲ್ ಮಾಡಿ.
ಲೇಟ್ ಆಗುತ್ತೆ.
ಇವು ಲೆಟರ್ನು ಡೈರೆಕ್ಟ್ ಅಲ್ಲೇ ಇದು ಮಾಡ್ತೀವಿ.
ಬರಿತೀವಲ್ಲ ಸರ್ ಇವಾಗ ಅದನ್ನು ಡಿಜಿಟಲ್ ಸ್ಕ್ಯಾನ್ ಮಾಡ್ತೀವಿ.
ಇಲ್ಲಮ್ಮ, ಹಂಗಿಲ್ಲ.
ಇಲ್ಲ ಇಲ್ಲ ಸರ್, ಇದು ಹಳಿದದ ಸರ್.
ಇದೆಲ್ಲ ನೋಡಿ, ನಿಮ್ದೆಲ್ಲ ಹಳೇದೇನಿಲ್ಲ.
ಆಯ್ತು, ಈಗ latest ತೋರಿಸಿ ಹಾಗಂತ ಯಾವ್ದಿದೆ, ಹೇಗ್ ಮಾಡ್ತೀರಾ, ಅರ್ಥ ಆಗೋ ರೀತಿ ಹೇಳಿ,
ಹಾ,
ಹಾ,
ಗಾಬರಿ ಆಗ್ಬೇಡಿ.
ಹ್ಮ್
ಯಾವ್ದು ಈ ಆಫೀಸ್ ಫೈಲ್ ಓಪನ್ ಮಾಡಿ ಒಂದು ಅದು ಸಂಬಂಧಪಟ್ಟ ಫಿಸಿಕಲ್ ಫೈಲ್ ತೋರಿಸಿ, ಯಾವ ರೀತಿ ಮಾಡ್ತೀರಾ,
ಇವತ್ತು ಬಂದಿರೋದು ಹೇಳಿ, ಇವತ್ತು ಬಂದಿರೋದು ಹೇಳಿ, ನೀವೇನು ಪ್ರಾಪರ್ ಎಲ್ಲ ಸ್ಕ್ಯಾನ್ ಮಾಡಿದಿರಿ ಅಂತ.
ಹೇಗ್ ಮಾಡಿ, ಯಾವ್ದಾದ್ರು ಒಂದು ಫೈಲ್ ಉದಾಹರಣೆ ಮಾಡಿ.
ನೀವೇನು ಡೇಟಾ ಎಂಟ್ರಿ ಆಪರೇಟರ್ ಇದ್ದೀರಾ?
ಇಲ್ಲ ಸರ್.
SDA.
SDN.
ಹಾ
ಸರ್, ಇದನ್ನ ಪುಟ್ಟಿಂಗ್ ಫೈಲ್ ಮಾಡ್ತೀವಿ ಸರ್. ಫಸ್ಟು ನುಡಿ 6 ಅವರ್ ತೊಗೊಂಡು
ಸರ್, ಈ ಕಡೆ ಬನ್ನಿ ಸರ್.
ಇದು ಈ ಥರ ಮಾಡಿರ್ತೀವಿ ಸರ್. ಪುಟ್ಟಿಂಗ್ ಫೈಲ್ ತೊಗೊಂಡು ನೋಟ್ ಅದನ್ನು ಅಪ್ಲೋಡ್ ಇದ್ರಲ್ಲಿ ಕೊಡ್ತೀವಿ ಸರ್.
ಇರ್ಲಿ ಬಿಡಿ, ಇರ್ಲಿ ಬಿಡ್ರಿ, ಇವೆಲ್ಲ ಚಾಕ್ರಿ ಮಾಡೋದ್ ಬಿಡ್ರಿ, ಕೆಲಸ ಮಾಡೋದ್ ಕಲೀರಿ.
ಇದನ್ನ ತೊಗೊಂಡು ವ್ಯೂ ಡ್ರಾಫ್ಟ್ ತೆಗಿರ್ತದಲ್ಲ ಸರ್, ಅದೇ ರೀತಿ ಕಾಪಿ ಪೇಸ್ಟ್
ಎಲ್ಲ ನಿಮಗೆ ಚಾಕ್ರಿ ಮಾಡೋದ್ ಕಲೀರಿ. ನಾನ್ ಬ್ಯಾಗ್ ಹೊಡಿಯಕ್ ಬರ್ತೀನಿ, ಜನರ ಕೆಲಸ ಮಾಡ್ರಿ ಅಂತ. ನಮ್ಮ ಚಾಕ್ರಿ ಮಾಡೋದ್ ಬಿಡ್ರಿ. ನಾವ್ ಹೇಳಿದ್ ಮಾತಿಗೆ ಗೌರವ ಕೊಡಿ, ಸಲಾಮಿ ಹೊಡಿಯೋದಕ್ಕಲ್ಲ. ಇಲ್ಲ ಬಂದಿದ್ರು ನಿಮ್ ಸಲಾಮಿ ಯಾರಿಗೆ ಬೇಕು?
ಸೊ ಇದು ಫೈಲ್ ತೋರಿಸಿ ಅಮ್ಮ ಫಸ್ಟ್ ಏನ್ ಬಂದಿದೆ.
ಹಾ,
ಈಗ ತಹಸೀಲ್ದಾರ್ ಆದೇಶ ಇದು.
ಫೈಲ್ ಈ ಆಫೀಸಲ್ಲಿ
ಈ ಆಫೀಸಲ್ಲಿ ನೀವು ಫಸ್ಟ್ ಏನಾದರೂ ಬಂದ ಕೂಡಲೇ ನೀವು ಕ್ರಿಯೇಟ್ ಮಾಡ್ತೀರಿ ಅಲ್ವಾ?
ಹಾಂ ಸರ್, ಕ್ರಿಯೇಟ್ ಮಾಡ್ತೀವಿ ಸರ್.
ಫೈಲ್ ಕ್ರಿಯೇಟ್ ಮಾಡುವಾಗ ನೀವು ನೋಟ್ ಶೀಟ್ ಅನ್ನು ಡೈರೆಕ್ಟ್ ಆಗಿ ಗ್ರೀನ್ ನೋಟ್ಸ್ ಎಲ್ಲ ಬರಿತಾ ಹೋಗ್ತೀರಿ.
ಹಾಂ ಸರ್,
ಫೈಲಲ್ಲಿ, ಫಿಸಿಕಲ್ ಫೈಲಲ್ಲಿ ಏನು ಮಾಡಲ್ಲ.
ಇಲ್ಲ ಸರ್, ಅದನ್ನು ಪ್ರಿಂಟ್ ತೊಗೊಂತೀವಿ ಸರ್. ಅಲ್ಲಿ ಈ ಆಫೀಸಲ್ಲಿ ನಂಬರ್ ಸರ್ಚ್ ಮಾಡಿ ಅಲ್ಲೇ ನಾವು ಗ್ರೀನ್ ನೋಟ್ ಆ್ಯಡ್ ಮಾಡಿ ಅಲ್ಲಿ ನಾವು RI ಅಥವಾ ಯಾರಿಗಾರು ಲೆಟರ್ ಬರೋದಿತ್ತಲ್ರಿ, ಅದನ್ನ ವ್ಯೂ ಡ್ರಾಫ್ಟ್ ಇರ್ತದಲ್ಲ ಸರ್, ಅಲ್ಲಿ ನಾವು ಕಾಪಿ ಪೇಸ್ಟ್ ಮಾಡಿ ಅಟ್ಯಾಚ್ ಮಾಡ್ತೀವಿ ಸರ್. ಅಟ್ಯಾಚ್ ಮಾಡಿ ಸಂಬಂಧಿತ ಕಚೇರಿಗಳಿಗೆ.
ಈ ಫೈಲ್ ತೋರಿಸಿ ನಮಗೆ ಕರೆಕ್ಟ್, ಈ ಫೈಲ್ ತೋರಿಸಿ ನಮಗೆ.
ಫೈಲ್ ತೋರಿಸಿ. ಯಾವ್ದಾದ್ರು ಒಂದು ಓಪನ್ ಮಾಡಿ, ಇಲ್ಲಿ ಇರೋದು ಫೈಲ್ ಕ್ರಾಸ್ ಚೆಕ್ ಮಾಡಿ ತೋರಿಸಿ ಏನೇನು ಮಾಡ್ತೀವಿ. ಯಾವ್ದಾದ್ರು ಒಂದು ರ್ಯಾಂಡಮ್ ಆಗಿ ಓಪನ್ ಮಾಡಿ.
latest file ತಗೊಳ್ಳಿ ಅಮ್ಮ, ಸಾಕು.
latest file, first file ನೋಡಿ.
ಯಾವ್ದು ಫಸ್ಟ್ ಇನ್ಬಾಕ್ಸ್.
ಗಾಬರಿ ಹಾಕ್ಬೇಡ್ರಿ, ನೀವು ತೋರಿಸಿ.
ಆರಾಮಾಗಿ ತೋರಿಸಿ. ಇದು ಕ್ಲೋಸ್ ಮಾಡಿ. ಹಾ, ಇನ್ಬಾಕ್ಸ್.
ನೋಡಿ, ಎಲ್ಲ ನೋಟು ಕೂಡ ಅಪ್ಡೇಟ್ ಮಾಡಿದ್ದಾರೆ. ಎಲ್ಲ ಸ್ಕ್ಯಾನ್ ಅಲ್ವಾ?
So this is the new interface. ಅದರಲ್ಲಿ ಡ್ರಾಫ್ಟ್ನು ಹಾಗೆ ಕಾಣುತ್ತೆ.
ನೀವೆಲ್ಲಿ ನೋಡ್ತಾ ಇದ್ದೀರಾ? ರಿಸೀಟ್ ಅಲ್ಲಿ ನೋಡ್ತಾ ಇದ್ದೀರಿ, ಹೌದಾ? ಆ ರಿಸೀಟ್ ಅನ್ನು ಈಗ ಫೈಲ್ಗೆ ಕನ್ವರ್ಟ್ ಮಾಡ್ತೀನಿ.
ರಿಸೀಟ್ ಎಲ್ಲ ಫೈಲ್ಗೆ ಹೋಗಿ, ಫೈಲ್ಗೆ ಹೋಗಿ.
ನಾನು ಫೈಲ್ ಕೇಳ್ತಾ ಇದ್ದೀನಿ. ಫೈಲ್ಗೆ ಹೋಗಿ, ಫೈಲ್ಸ್ ಈ ಇನ್ಬಾಕ್ಸ್ಗೆ ಹೋಗಿ, latest ಫೈಲ್ ಇಲ್ಲಿ ಅಮ್ಮ, ಇನ್ಬಾಕ್ಸ್.
ಇನ್ಬಾಕ್ಸ್.
ಇಲ್ಲಿ latest ಫೈಲ್ ಕ್ರಿಯೇಟ್ ಮಾಡಿರ್ತೀರಲ್ಲ, ಅದು ತೋರಿಸಿ. ಅದು ಓಪನ್ ಮಾಡಿ ಒಂದು ನಿಮಿಷ ನನಗೆ ಕೊಡಿ. ಈಗ ನೀವು ಈ ಅಟ್ಯಾಚ್ಮೆಂಟ್ಸ್ ಅಲ್ಲಿ ಎಲ್ಲಿ ಕೂಡ ನೋಟ್ ಶೀಟ್ ಅನ್ನು ಅಟ್ಯಾಚ್ ಮಾಡ್ತಾ ಇಲ್ವಾ ಅಂತ ಪ್ರಶ್ನೆ.
Note we are writing, sir.
ಇಲ್ಲ ಇಲ್ಲ, ಇಲ್ಲಿ ಏನಿದೆ? ಇಲ್ಲಿ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಸರಿ.
ಅಲ್ಲ ಸರ್, ಅದು ಕರೆಸ್ಪಾಂಡೆನ್ಸ್.
ಓನ್ಲಿ ಕರೆಸ್ಪಾಂಡೆನ್ಸ್ ಇಲ್ಲಿ ಮಾತ್ರ ಬರ್ದಿದ್ದಾರೆ.
ಬರ್ದಿದ್ದಾರೆ.
That means note sheet paper ಮೇಲೆ ಇಲ್ಲ ಸರ್. ಇಲ್ಲೇ ಗ್ರೀನ್ ಶೀಟ್ ಅಲ್ಲೇ ಇದೆ.
ಇಲ್ಲ, ಗ್ರೀನ್ ನೋಟ್ ಅಲ್ಲೇ ಇದೆ.
ಕೆಲವು ಮಾಡಿದ್ದಾರೆ ಹಿಂದೆ, ಇದು ಮಾಡಬಾರ್ದಿತ್ತು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.